Rudra, Shambhu, Shankara, Bholenath, Bhairava, Hara, Pashupati ಇನ್ನು ಹಲವಾರು ನಾಮಗಳಿಂದ ಕರೆಯಲ್ಪಡುವ ಜಗದೀಶ್ವರನಾದ ಶಿವನನ್ನು ಸ್ತುತಿಸುವ, ನಮಿಸುವ, ನೆನಪು ಮಾಡಿಕೊಳ್ಳುವ ಪರ್ವದಿನವೇ ಮಹಾಶಿವರಾತ್ರಿ. ಶಿವರಾತ್ರಿ ಹಬ್ಬದ ವಿಶೇಷಗಳ ಬಗ್ಗೆ ಪುರಾಣಗಳಲ್ಲಿ ಹಲವಾರು ಕಥೆಗಳಿವೆ. ಶಿವರಾತ್ರಿಯ ದಿನ ಏನೆಲ್ಲ ಆಯಿತು, ಯಾಕೆ ಇದು ಶಿವನ ಹಬ್ಬ, ಶಿವನಿಗೂ ಈ ದಿನಕ್ಕೂ ಏನು ಸಂಬಂಧ, ಈ ಎಲ್ಲಾ ವಿಷಯಗಳನ್ನು ಸಂಪೂರ್ಣವಾಗಿ ನೋಡುವ ಪ್ರಯತ್ನ ಮಾಡೋಣ. ಅದು ಶ್ರಾವಣ ಮಾಸದ ದಿನ. ಒಳ್ಳೆಯ ಶಕ್ತಿಗಳನ್ನ ಮೀರಿ ಕೆಟ್ಟ ಶಕ್ತಿಗಳು ಪ್ರಬಲವಾಗ್ತಾ ಇದೆ ಅನ್ನೋ ಕಾರಣಕ್ಕೆ ದೈವಿ ಶಕ್ತಿಗಳಿಗೆ ಅಮೃತವನ್ನು ಪ್ರಸಾದಿಸಲು ಮಹಾವಿಷ್ಣುವಿನ ಆಜ್ಞೆಯ ಮೇರೆಗೆ ಸಮುದ್ರ ಮಥನದ ಕಾರ್ಯ ಆರಂಭವಾಯಿತು. ಅಲ್ಲಿ ದೊಡ್ಡ ಕ್ಷೀರ ಸಮುದ್ರವನ್ನೇ ಕಡಿಯಬೇಕಿತ್ತು. ಲೋಕ ಕಲ್ಯಾಣದ ಕೆಲಸವಾಗಿದ್ದರಿಂದ ದೇವತೆಗಳ ಜೊತೆಗೆ ರಾಕ್ಷಸರನ್ನು ಸೇರಿಸಿಕೊಳ್ಳಲಾಯಿತು. ಈ ಮಹಾಕಾರ್ಯಕ್ಕೆ ಮಂದಾರ ಪರ್ವತ ಕಡುಗೋಲಿನಂತಾದರೆ ಶೇಷನಾಗ ಹಗ್ಗನಾದ. ಸ್ವತಃ ವಿಷ್ಣುವೇ ಕೂರ್ಮಾವತಾರವನ್ನು ಎತ್ತಿ ಆ ಕಡುಗೋಲಿಗೆ ತನ್ನ ಬೆನ್ನನ್ನೇ ಆಧಾರವಾಗಿ ಕೊಟ್ಟ. ಸಮುದ್ರ ಮಥನವನ್ನು ಕಡಿಯುವಾಗ ಪಾರಿಜಾತ, ಕಾಮಧೇನು, ಲಕ್ಷ್ಮಿ, ಚಂದ್ರ, ಕಲ್ಪವೃಕ್ಷ ಇದೆಲ್ಲದರ ಜೊತೆಗೆ ಕಾರ್ಕೋಟಕ ವಿಷವು ಉದ್ಭವವಾಯಿತು. ಅದು ಬಂದ ತಕ್ಷಣ ಮೂರು ಲೋಕವನ್ನೇ ದಹಿಸುವ ಆತಂಕ ಸೃಷ್ಟಿಯಾಯಿತು. ಇದರ ಪ್ರಭಾವ ನಿವಾರಿಸಲು ದೇವತೆಗಳಿಗೆ ಹಾಗೂ ರಾಕ್ಷಸರಿಗೆ ಆ ತಕ್ಷಣ ನೆನಪಿಗೆ ಬಂದದ್ದೇ ಪರಮೇಶ್ವರ. ಎಲ್ಲಾ ದೇವ ರಾಕ್ಷಸರು ಶಿವನ ಮೊರೆ ಹೋಗುತ್ತಾರೆ. ತಡಮಾಡದೆ ಶಿವನು ನೇರವಾಗಿ ಕೈಲಾಸಗಿರಿಯಿಂದ ಇಳಿದು ಬಂದು ಒಮ್ಮೆಯೂ ಅವನ ಬಗ್ಗೆ, ಆ ವಿಷದ ಪರಿಣಾಮದ ಬಗ್ಗೆ ಯೋಚಿಸದೆ ಆ ಕಾರ್ಕೋಟಕ ವಿಷವನ್ನು ಕುಡಿದೇ ಬಿಟ್ಟ. ಇದನ್ನು ನೋಡಿದ ಪಾರ್ವತಿ ಆತಂಕದಿಂದ ಓಡೋಡಿ ಬಂದು ಶಿವನ ಕತ್ತನ್ನ ತಕ್ಷಣ ಹಿಡಿದು ಬಿಟ್ಟಳು. ಹೊಟ್ಟೆಗೆ ಹೋಗಬೇಕಾದ ವಿಷ ಗಂಟಲಲ್ಲೇ ನಿಂತು ಶಿವ ನೀಲಕಂಠನಾದ. ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ಈ ದಿನ ಶಿವನು ಮೂರು ಲೋಕವನ್ನೇ ಕಾಪಾಡಿದರಿಂದ ಆ ದಿನವನ್ನು ಶಿವರಾತ್ರಿಯನ್ನಾಗಿ ಆಚರಿಸಲಾಯಿತು. ದಕ್ಷನ ಮಗಳಾದ ದಾಕ್ಷಾಯಿಣಿ ತಂದೆಯ ವಿರೋಧದ ನಡುವೆಯೂ ತಪಸ್ಸು ಮಾಡಿ ಪರಶಿವನನ್ನು ತನ್ನದಾಗಿಸಿದ್ದು ಇದೇ ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ದಿನ. ತನ್ನ ಪಿತೃಗಳಿಗೆ ಮೋಕ್ಷ ಕರುಣಿಸುವ ಸಲುವಾಗಿ ದೇವಲೋಕದ ಗಂಗೆಯನ್ನೇ ಭೂಮಿಗೆ ತರಲೆಂದು ಹೊರಟಿದ್ದು ಭಗೀರಥ. ಭಗೀರಥನ ತಪಸ್ಸಿಗೆ ಪ್ರತ್ಯಕ್ಷಳಾದ ಗಂಗೆ, ನಾನು ಭೂಮಿಗೆ ಬರುವೆ, ಆದರೆ ನನ್ನ ರಭಸವನ್ನು ತಡೆದುಕೊಳ್ಳುವ ಶಕ್ತಿ ಭೂಮಿಗೆಲ್ಲಿದೆ? ನನ್ನನ್ನು ತಡೆಯುವವರಾದರೂ ಯಾರು? ಅದಕ್ಕೆ ವ್ಯವಸ್ಥೆ ಮಾಡಿದರೆ ಭೂಮಿಗೆ ಬರುವುದಾಗಿ ಗಂಗೆ ಹೇಳಿದಳು. ದಿಕ್ಕು ತೋಚದ ಭಗೀರಥ ಶಿವನ ಜಪ ಮಾಡಲು ಶುರು ಮಾಡುತ್ತಾನೆ. ಆತನ ಭಕ್ತಿಗೆ ಮೆಚ್ಚಿದ ಶಿವನು ಗಂಗೆಯನ್ನು ತನ್ನ ಜಡೆಯಲ್ಲಿ ಧರಿಸಲು ಸಿದ್ಧನಾಗಿ ದೇವಲೋಕದ ಗೋಮುಖಕ್ಕೆ ಬಂದು ನಿಂತ.
ದೇವಲೋಕದಿಂದ ರಭಸವಾಗಿ ಬಂದ ಗಂಗೆ ಶಿವನ ಜಡೆಯಲ್ಲಿ ಬಂದಿಯಾದಳು. ಹೀಗೆ ಗಂಗಾಧರನಾದ ಶಿವ ಗಂಗೆಯನ್ನ ನಿಧಾನವಾಗಿ ಭೂಮಿಗಿಳಿಸಿದ್ದು ಇದೇ ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ದಿನ. ಇದೆಲ್ಲ ಶಿವಪುರಾಣದಲ್ಲಿ ಬರುವ ಕಥೆಯಾದರೆ, ಲಿಂಗ ಪುರಾಣದ ಪ್ರಕಾರ ಶಿವ ಲಿಂಗರೂಪಿಯಾಗಿ ಭಕ್ತರಿಗೆ ಅನುಗ್ರಹ ನೀಡಿದ ದಿನವಿದು. ಶಿವನ ಆದಿ ಮತ್ತು ಅಂತ್ಯ ಹುಡುಕಲು ಹೋದ ವಿಷ್ಣು ಮತ್ತು ಬ್ರಹ್ಮನಿಗೆ ಶಿವರಾತ್ರಿಯಂದು ಶಿವ ಜ್ಯೋತಿರ್ಲಿಂಗವಾಗಿ ದರ್ಶನ ನೀಡಿದ ಅಂತ ಹೇಳುತ್ತೆ ಲಿಂಗಪುರಾಣ. ಇನ್ನು ಶಿವರಾತ್ರಿಯ ದಿನ ಶಿವನನ್ನು ಪೂಜಿಸಿದ್ರೆ ಶಿವಲೋಕ ಪ್ರಾಪ್ತಿಯಾಗುತ್ತೆ ಅನ್ನುವಂಥದ್ದು ಸಾಕ್ಷಾತ್ ಶಿವನೇ ಪಾರ್ವತಿಯ ಬಳಿ ಹೇಳಿದ್ದಾನೆ ಎಂದು ಲಿಂಗ ಪುರಾಣದಲ್ಲಿ ಹೇಳಲಾಗುತ್ತೆ. ಉಪವಾಸ ಅಂದ್ರೆ ಏನನ್ನು ತಿನ್ನದೇ ಇರುವಂತದ್ದಲ್ಲ. ಶಿವನ ಸ್ಮರಣೆ ಮಾಡ್ತಾ ಮನಸ್ಸನ್ನು ಏಕಾಗ್ರತೆ ಮಾಡಿದರೆ ಅದೇ ಶಿವನನ್ನ ಹತ್ತಿರ ಉಳಿಯುವಂತೆ ಮಾಡುತ್ತದೆ. ಅದೇ ಉಪವಾಸ. ಇದಕ್ಕೆ ಪೂರಕವಾಗಿ ಒಂದು ಕಥೆ ಇದೆ. ಅದು ಶಿವರಾತ್ರಿಯ ದಿನ. ಬೇಡನೊಬ್ಬ ಕಾಡಿನಲ್ಲಿ ಬೇಟೆಗಾಗಿ ಹೋದ. ದಿನವಿಡೀ ಹುಡುಕಿದರೂ ಒಂದು ಬೇಟೆಯೂ ಸಿಗಲಿಲ್ಲ. ದಾರಿ ತಪ್ಪಿದ ಬೇಡನು ಅರಣ್ಯ ಪ್ರವೇಶ ಮಾಡ್ತಾನೆ. ಕತ್ತಲು ಆಗಲೇ ಆವರಿಸಿತ್ತು. ಕಾಡು ಪ್ರಾಣಿಗಳು ಆತನನ್ನು ಸುತ್ತುವರಿಯುವ ಸಮಯವದು. ಭಯಗೊಂಡ ಬೇಡನು ಮರವನ್ನು ಹತ್ತಿ ಶಿವನ ಜಪ ಮಾಡಲು ಪ್ರಾರಂಭಿಸಿದ. ಭಯದಿಂದ ಮರದ ಎಲೆಯನ್ನು ಒಂದೊಂದಾಗಿ ಕೆಳಗೆ ಹಾಕಿದ. ಆ ಎಲೆಗಳು ಅವನಿಗೆ ಗೊತ್ತಿಲ್ಲದೆ ಕೆಳಗಿದ್ದ ಶಿವಲಿಂಗಕ್ಕೆ ಬೀಳತೊಡಗಿದವು. ಆ ಮರವು ಅವನ ಅದೃಷ್ಟಕ್ಕೆ ಬಿಲ್ವ ಮರವಾಗಿತ್ತು. ಶಿವರಾತ್ರಿಯಂದು ಪೂರ್ತಿ ದಿನ ಶಿವಜಪವನ್ನು ಮಾಡಿದ ಬೇಡನಿಗೆ ಪರಮೇಶ್ವರ ಅಭಯ ನೀಡಿದ. ಅಷ್ಟೇ ಅಲ್ಲದೆ ಮುಂದಿನ ಜನ್ಮದಲ್ಲಿ ಬೇಡನು ರಾಜ ಚಿತ್ರಭಾನುವಾಗಿ ಜನಿಸಿದ ಅನ್ನುವಂಥದ್ದು ಕತೆ. ಹಾಗಾದ್ರೆ ಜಾಗರಣೆ ಅಂದ್ರೆ ಏನು ಅಂತ ನೋಡೋದಾದ್ರೆ, ಜಾಗರಣೆ ಅಂದ್ರೆ ಜಾಗೃತವಾಗಿ ಇರುವಂತದ್ದು. ಆಲಸ್ಯ, ನಿದ್ರೆ, ಅಹಂಕಾರ, ಅಜ್ಞಾನಗಳಿಂದ ಜಾಗೃತವಾಗಿರುವುದಕ್ಕೆ ಜಾಗರಣೆ ಎಂದು ಅರ್ಥ. ಶಕ್ತಿ ಸ್ವರೂಪನಾದ ಶಿವನನ್ನು ಸ್ಮರಿಸುತ್ತಾ ಈ ಎಲ್ಲಾ ಗುಣಗಳಿಂದ ಜಾಗೃತವಾಗಿ ಇರಬೇಕು ಅನ್ನುವಂಥದ್ದೇ ಶಿವರಾತ್ರಿಯ ಜಾಗರಣೆ. ಚಳಿಯಿಂದ ಬಿಸಿಲಿನೆಡೆಗೆ ಹೋಗುವ ದಿನಗಳಲ್ಲಿ ಉಪವಾಸ ಅಥವಾ ಲಘು ಆಹಾರ ಜೀರ್ಣಕ್ರಿಯೆಗೆ ಸಹಕರಿಸಿದ್ರೆ ಬಿಲ್ವ ನಮ್ಮ ಉಸಿರಾಟದ ರೋಗಗಳಿಗೆ ತಡೆಯನ್ನ ಒಡ್ಡುತ್ತೆ. ಜಾಗರಣೆ ನಮ್ಮ ಮನೋಬಲವನ್ನು ಹೆಚ್ಚಿಸುತ್ತೆ. ಇದಿಷ್ಟು ಶಿವರಾತ್ರಿಯ ಮಹತ್ವ.